ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಯಾವ ಒಂದು ಉದ್ದೇಶದಿಂದ ಪ್ರೆಸ್ ಮೀಟ್ ಕರೆದದ್ದು ಅಂತಂದ್ರೆ, ಒಬ್ಬ ಜವಾಬ್ದಾರಿ ಇದ್ದಂಥ ಮನುಷ್ಯ, ಜವಾಬ್ದಾರಿ ಅಲ್ಲಿ ಬಿಡೋ ಬೇಜವಾಬ್ದಾರಿ ಅಂತ ಕೊಡ್ತಾನೆ. ತನ್ನ ಬಾಯಿಂದ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದು ಅರಿವಿಲ್ಲದ ನಿನ್ನೆ ಸಾಯಂಕಾಲ ಒಂದು ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬದ್ದಲ ಅವಹೇಳನಕಾರಿಯಾಗಿ ಮಾತಾಡ್ಯಾನ. ಏನು ಮಾತಾಡ್ಯಾನಪ್ಪ ಅಂತಂದ್ರೆ, ಗೋಕಾಕು ಮತ್ತು ಅರಬಾವಿ ಫಂಕ್ಷನ್ ದೊಡ್ಡದಾಗ್ಯದ, ಅಕ್ಕಾಗ ನಿದ್ದೆ ಹತ್ತವತ್ತು, ಅಕ್ಕ ನಿದ್ದೆ ಗುಳಿಗೆರೆ ತಗೊಲಿ ಇಲ್ಲ ಒಂದು ಪಗ್ಗಿ ಜಾಸ್ತಿ ಕುಡೀಲಿ ಅಂತ ಮಾತಾಡ್ನು. ನಿನಗೆ ಮಾನ ಮರ್ಯಾದೆ ನಾಚಿಕೆ ಇದೆಯಾ? ನಾನು ಇವತ್ತು 20 ವರ್ಷ ಆತು ನೋಡ್ಕೊಂಡು ನಿನ್ನ ಬಾಯಿಗೆ ಬಾಜಾಳಿಗೂ ಇಲ್ಲ, ಲಗಾಮಿಲ್ಲ. ನಿನ್ನ ಆ ಪಕ್ಷದವ್ರು ಹೆಂಗೆ ಇಟ್ಕೊಂಡಾರೋ ನಮಗೂ ಗೊತ್ತಿಲ್ಲ. ಮತ್ತು ಇವತ್ತು ನಿನ್ನ ಮನೆಯಲ್ಲಿ ನಾನೊಂದು ಜವಾಬ್ದಾರಿಯಾಗಿ ಒಬ್ಬ ಸುಸಂಸ್ಕೃತ ಮನುಷ್ಯ ಹೇಳ್ತನು, ನಿಮ್ಮ ಮನೆಯಲ್ಲಿ ನಮಗೆ ಮನೆಯಲ್ಲಿದ್ದಂಥ ಹೆಣ್ಮಕ್ಳು ನಮಗೂ ಅತ್ತಂಗ್ಯಾರು, ತಾಯಂದಿರದಾರ. ಈ ಒಂದು ಪದವನ್ನು ಬಳಸಿದಿ ನಿನಗೂ ಅನ್ವಯಿಸೈತೇನಿದ ಟೆನ್ಷನ್ ಆದಾಗ ಅದ ಆಕತೆ ನಿಮ್ಮ ಮನ್ಯಾಗ. ಮತ್ತು ನಿನಗೆ ಇದನ್ನು ಮಾತಾಡ್ಲಿಕ್ಕೆ ನಾಚಿಕೆ ಮಾನ ಮರ್ಯಾದೆ. ಇನ್ನೊಂದು ನಾ ನಿನಗೆ ವಿಷಯ ಕೇಳ್ತೀನಿ. ಈ ಹಿಂದಾದ್ರೂ ನೀ ಹೀಗೆ ಏನೈತಿ ಕೊಡ್ತಾನೆ ಈಗ ಮಾತಾಡಿದಿ, ಮತ್ತು ನಿನಗೆ ಏನೈತಿ ಕೊಡ್ತಾನೆ ತ್ರಾಸ, ನಿನಗೆ ತೊಂದರೆ ಆದಾಗ ನಿಮ್ಮ ಮನ್ಯಾಗಿನವರು ನೀವು ಎಲ್ಲರೂ ಕೂಡಿ ಅದನ್ನ ಮಾಡ್ತೀರಿ ಅಣ್ಣ. ಇದು ಒಂದಾಯಿತು. ಇನ್ನೊಂದು, ವೇದಿಕೆ ಮೇಲಿದ್ದಂಥ ಏನೈತಿ ಮುತ್ಸದ್ದಿಗಳಿದ್ರು, ಹಿರಿಯರಿದ್ದರು, ರಾಜಕಾರಣಿಗಳದವರು, ತಿಳುವಳಿಕೆ ಇದ್ದವರು, ನೀವು ನಗ್ದಿದ್ರಿ, ನಿಮ್ಗೆ ನಗಾಕ ನಾಚಿಕೆ ಆಗಲಿಲ್ಲ ಅಂತ ನಾ ಕೇಳ್ತೀನಿ. ಎದ್ದು ಅವ್ನಿಗೆ ವಾರ್ನಿಂಗ್ ಮಾಡೋಕ್ಕಾಗಲಿಲ್ಲ. ಒಂದು ಜವಾಬ್ದಾರಿ ಜಾಗದಾಗ ಇದ್ದವ್ರು ಇದ್ದೀರಿ ನೀವು, ಅಷ್ಟು ತಿಳಿದು ನಿಮಗೆ. ಅದೇನೈತಿ ಕೊಡ್ತಾನೆ, ಆ ಕಾರಣ ಏನೈತಿ ಕೊಡ್ತಾನೆ, ಇದಕ್ಕೆ ಏನೈತಿ ಕೊಡ್ತಾನೆ ನೀವು.